ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ನಾನಿವತ್ತು ಇಲ್ಲಿ ಮುನೇಶ್ವರ ಟೆಂಪಲ್ ಅಂತ ಒಂದಿದೆ, ಜೆ ಪಿ ನಗರ ಏಯ್ತ್ ಫೇಸಲ್ಲಿ ಬಂದು ರಾಯಲ್ ಕೌಂಟಿನಲ್ಲಿರೋ ನಿಮಗೆ ದೊಡ್ಡ ಆಲದ ಮರದ ಮುನೇಶ್ವರ ಅಂತ ಇದೆ. ಇಲ್ಲಿ ತುಂಬ ಚೆನ್ನಾಗಿದೆ ನಿಮಗೆ. ಸೊ ಎಲ್ಲರೂ ಒನ್ಸ್ ವಿಸಿಟ್ ಮಾಡಿ. ಅದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ನಾನು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ನೀವೇನೆಲ್ಲ ಅನ್ಕೋತೀರಾ ಈ ಟೆಂಪಲಲ್ಲಿ ಆಗತ್ತೆ ನಿಮಗೆ ಹಂಡ್ರೆಡ್ ಪರ್ಸೆಂಟು. ಹಾಗೆ ಇಲ್ಲಿ ಯಾರು ಮಕ್ಕಳು ಇಲ್ಲದೇ ಇರೋರು ಮತ್ತು ಮೇಯ್ನ್ ಗಂಡು ಮಕ್ಕಳು ಬೇಕು ಅನ್ನೋರು ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡೋದ್ರೆ ಖಂಡಿತ ಆಗತ್ತಂತೆ. ಸೊ ಹಾಗೆ ಇಲ್ಲಿ ಫಂಕ್ಷನ್ಸು ಕೂಡ ಎಲ್ಲ ಮಾಡ್ತಾರೆ. <coughs> ಮತ್ತು ನಾನು ಇದ್ರ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಈ ಈ ಪ್ಲೇಸ್ ಬಂದ್ಬಿಟ್ಟು ನಿಮಗೆ ತುಂಬ ಪ್ರಶಾಂತವಾದ ಜಾಗ ಮೇಯ್ನ್ ಅದಕ್ಕೆ ಅಂತಲೇ. ಯಾಕಂದರೆ ನಮಗೆ ಬ್ಯಾಂಗ್ಳೂರಲ್ಲಿ ಎಲ್ಲೂ ಈ ಟ್ರಾಫಿಕ್ ಜಾಮಿಂದ ಹಿಡಿದು ಈ ಫಾರೆಸ್ಟ್ ಅಂತ ವಾತಾವರಣ, I mean nature ಅನ್ನೋ ವಾತಾವರಣ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಪ್ಲೇಸು ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಗ್ರೀನರಿ ಅಂತೂ ನಿಮಗೆ ತುಂಬ ಚೆನ್ನಾಗಿದೆ. ಮನಿ ಪ್ಲಾಂಟ್ ಆಗಿರ್ಬೋದು, ಮತ್ತು ಇಲ್ಲಿ ಬಾಳೆ ಎಲೆ ಗಿಡ ಹಾಕಿರ್ಬೋದು, ಮತ್ತು ಇಷ್ಟು ದೊಡ್ಡ ವಿಶಾಲವಾದ ಆಲದ ಮರ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಒನ್ಸ್ ವಿಸಿಟ್ ಮಾಡಿ. ಹಾಗೆ ಇದು ಎಲ್ಲ ಫುಲ್ಲು ಸುತ್ತಮುತ್ತಿನ ವಿಡಿಯೋಗಳನ್ನೂ ಹಾಕಿದ್ದೀನಿ. ಹಾಗೆ ನಮ್ಮ ಪುರೋಹಿತರು ಒಂದು ಸಲ ನಿಮಗೆ ಮಾತಾಡ್ಸಿಸ್ತೀನಿ. ಬನ್ನಿ ಸ್ವಾಮಿಗಳೇ, ನಮಸ್ತೆ.
ನಮಸ್ತೆ.
ಹ್ಮ್. ಈ ಸ್ವಲ್ಪ ಈ ದೇವಸ್ಥಾನದ ವಿಶೇಷತೆಗಳನ್ನ ಸ್ವಲ್ಪ ಹೇಳಿ.
ಸುಬ್ರಹ್ಮಣ್ಯ ಮುನೇಶ್ವರ ಒಳ್ಳೇದು ಮಾಡಲಿ. ಅಮ್ಮ, ಇದು ಐನೂರು ವರ್ಷದ ದೇವಸ್ಥಾನ ಆದ್ರೂ ಆ ಮನೆ ತಂದವ್ರು ಬಂದು ಪೂಜೆ.
ಯಾವ್ದಾದ್ರು ನಾವು ಹೇಳಿದ್ರೆ ಕರೆಕ್ಟ್ ಆಗಿರ್ಬೇಕು. ಯಾವ ಸಂಪಾದನೆಗೋಸ್ಕರ ಇಲ್ಲಿ ನಾವು ಮಾಡ್ತಾ ಇಲ್ಲ. ಇಡೀ ತಾಯಿ ಮರ ಇದು, ಇಡೀ ದೇವಸ್ಥಾನಕ್ಕೆ ತಾಯಿ ಮರ ಇದು. ತಾಯಿ ಮರ ಎರಡು ಜಡೆ ನೋಡಿ, ಎರಡು ಜಡೆ ಎರಡು ಕರೆಕ್ಟಾಗಿ ಮೇಲಿಂದ ಬಂದಿದೆ.
ಯಾವುದು?
ಎರಡು ಜಡೆ ಇವು ಮೇಲಿಂದ ಎರಡು ಜಡೆ, ತಲೆಯಿಂದ ಎರಡು ಜಡೆ ಬಂದಿದೆ.
ಹಾ ಹಾ ಹಾ
ಇವರು ತಾಯಿ ದೇವರು. ತಾಯಿ ದೇವರಿಂದ ಹಿಂದೆಗಡೆ ಬಂದ, ಹಿಂದೆಗಡೆ ಬೇರ್ ಬಿಟ್ಟಿದೆ. ಬೇರಂದ್ರೆ ಅದೇನೆ, ಅದಕ್ಕೆ ತಾಯಿ ಅಮೂಲ್ಯವಾದ ವಸ್ತು.
ಹಾ ಹಾ
ತಾಯಿ ನೋಡಿ ಶರೀರ ಡೌನ್ ಆದ್ರೂ ಆ ಎಂಬ ಬೇರ್ ಬಿಟ್ರು ಕೆಳಕ್ಕೆ.
ಹ್ಮ್ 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 ಹ್ಮ್
ಇದೆಲ್ಲ ಬೇರಾಯ್ತು ನೋಡಿ, ತಾಯಿ ಬೇರು ಅದು. ತಾಯಿ ಸಣ್ಣಗಿದ್ದಾರೆ, ಆದ್ರೆ ಅವರು ಅವ್ರ ವಂಶ ಉದ್ಧಾರ ಮಾಡ್ತಾ ಇದ್ದಾರೆ.
ಹ್ಮ್
ಇದೆಲ್ಲ ಬೇರು. ಬನ್ನಿ ಹಾಗೆ ನೋಡ್ಕೊಂಡ್ ಬನ್ನಿ, ಬೇರು ಇದೆಲ್ಲ ಬೇರಾಯ್ತಾ, ಮೇಲಕ್ಕೆ ಹೋಯ್ತಾ ಹೋಯ್ತಾ ಕೊಂಬೆ ಆಯ್ತು ಬಂತ.
ಹ್ಮ್
ಇದೇ ನೋಡಿ, ಅದೇ ತಾಯಿ ಮರಿಂದ ಇನ್ನೊಂದು ಬೇರು ಬಂತು, ದೊಡ್ಡ ಬೇರು.
ಹ್ಮ್
ಕನೆಕ್ಷನ್ ಕರೆಕ್ಟೇ ಇರಬೇಕು. ಇದು ಇಲ್ಲಿ ಸೇರ್ತು, ಇಲ್ಲಿ ಸೇರಿ ಇವೆಲ್ಲ ಬೇರಾಯ್ತು.
ಹ್ಮ್ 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 ಹ್ಮ್
ನಾಳೆ ದಿವಸ ಇದು ಇದು ಲಾಂಗ್ ಇದೆ, ಏನಾದ್ರೂ ಬೆಂಡಾಗಿ ಕಟ್ಟಾಗಬಾರ್ದು ಅಂತ ಮೇಲಿಂದ ಭಗವಂತ ನಿಚ್ಚೆ ನೋಡಿ ಬೇರು ಬಂತು.
ಹ್ಮ್ ಹ್ಮ್
ಬೇರು ಬಂದು ಬನ್ನಿ ಪಾಪ, ಇದನ್ನ ಈ ಬೇರು, ಈ ಬೇರನ್ನ ಕೈ ಹಾಕಿ ಯಾವ ತರ ಹಿಡ್ಕೊಂಡಿದ್ದಾರೆ ನೋಡಿ, ಎಲ್ಲಿ ಬಿದ್ದೋಗ್ಬಿಡ್ತು.
ಹ್ಮ್ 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 ಹ್ಮ್
ಈ ಕಡೆ ಬಾ ಮರಿ, ಇದು ನೋಡಿ, ಈ ಬೇರನ್ನ ಉದಾಹರಣೆ ಆಗ್ಬೇಕು ನೋಡಿ.
ಓ
ಈ ಕೊಂಬೆ ಯಾವ ತರ ಹಿಡ್ಕೊಂಡಿದ್ದಾರೆ ತಾಯಿ ದೇವರು, ಎಲ್ಲಿ ಬೇರು ಕಟ್ಟಾಗ್ಬಿಡ್ತದೆ ಅಂದ್ಬಿಟ್ಟು ಇವೆರಡು ಕೈಯಿಂದ ಹಿಡ್ಕೊಂಡವ್ರೆ ನೋಡಿ.
ಹ್ಮ್ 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 ಹಾಂ ಹಾಂ ಹಾಂ
ಯಾವ್ದು ಇಲ್ಲಿ ಕವಿ ಕಟ್ಟುದಲ್ಲ, ಮರ ಕಟ್ಟುದು ಅದೆಲ್ಲ ಏನೂ ಇಲ್ಲ.
ಹ್ಮ್
ಇದಾಯ್ತಾ? ಇದು ದಾರಗಳ ಸುತ್ತಿರೋದಂದ್ರೆ ಸತಿ ಸಾವಿತ್ರಿ ವ್ರತ ಅಂತ ಬರ್ತದೆ ಒಂದು ಪೌರ್ಣಮಿ ದಿವಸ.
ಹ್ಮ್ ಹಾಂ ಹಾಂ
ರಾಜಸ್ಥಾನದವರು, ಉತ್ತರ ಶೇಟುಗಳು ಇದನ್ನೆಲ್ಲ ಪೂಜೆ ಮಾಡಿ ದಾರ ಸುತ್ತ ಹೋಗ್ತಾರೆ ಇದಕ್ಕೆ.
ಓಕೆ ಹಾಂ
ಮತ್ತೆ ಆ ಬೇರ್ನಿಂದ ಇವೆಲ್ಲ ಬೇರಾದವು
ನೋಡಿ, ಇದು ಫುಲ್ಲು ದೊಡ್ಡ ಮರ. ಇದು ಫುಲ್ಲು ಒಂದಕ್ಕೊಂದು ಎಲ್ಲ ಫುಲ್ ಅಂಟ್ಕೊಂಡಿದೆ. ಕನೆಕ್ಷನ್ ಅಂದ್ರೆ ಕನೆಕ್ಷನ್ ಇಲ್ಲ, ಕಂಟಿನ್ಯೂಸ್ ಆಗಿ ಬೆಳೆದಿರೋದು ಒಂದೇ ಮರ.
ನೋಡಿ. ಅದು ತುಕ್ಕಿಡಿತಾರೆ, ತುಕ್ಕಿಡಿದು ಕಟ್ಟಾಗೋದು ಅಂದ್ಬಿಟ್ಟಿದೆ. ಭಗವಂತ ಸೇಫ್ಟಿ ಕೊಟ್ಟವನ್ ನೋಡಿ ಅದನ್ನ.
ಹ್ಮ್
ಅದು ಅದೇ ತರ ಬಂದ್ರೆ ಅದೇ ಇದರಿಂದ ಇದೆಲ್ಲ ಬೇರು ಬಂತು.
ಹ್ಮ್ ನೋಡಿ, ಒಂದೇ ಮರದಿಂದ ಇಷ್ಟೆಲ್ಲ ಬೇರಾಗಿ ಇಷ್ಟು ದೊಡ್ಡ ಮರ.
ಈ ಬೇರು ಬಂತ ಬೇರು
ನೀವು ಎಲ್ಲೇ ಹುಡುಕಿದ್ರು ಇಷ್ಟು ದೊಡ್ಡ ಮರಗಳು ಸಿಗಲ್ಲ ನಿಮಗೆ, ಆಲದ ಮರ.
ಆಲ್ದ ಮರ, ಆಲ್ದ ಮರ. ಮತ್ತೆ ಇನ್ನೊಂದು ಅಲ್ಲಿ ಗೂಡಿದೆ ನೋಡಿ.
ಹ್ಮ್
ಅಲ್ಲಿ ಗೂಡಿನಲ್ಲಿ ಎರಡು ಪಕ್ಷಿಗಳಿದೆ.
ಇಲ್ಲಿ ಹಾ ಹಾ
ಆದ್ರೆ ನಮಗ್ ಗೊತ್ತಿರಲಿಲ್ಲ ಅದು. ಮಂಗಳೂರು ಉಡುಪಿ ಗುರುಗಳು ಒಂದ್ಸಾರಿ ಬಂದು ಗೈಡ್ ಮಾಡ್ತಾ ಇದ್ದಾಗ ಎರಡು ಪಕ್ಷಿ ಆ ಕೊಂಬೆ ಮೇಲೆ ಕುಳಿತಿದ್ದು.
ಹಾ ಹಾ ಹಾ
ಅವ್ರು ಆಶ್ಚರ್ಯಪಟ್ಟರು, ಸ್ವಾಮಿ ಈ ತರ ಪಕ್ಷಿಗಳು ಅಪರೂಪ, ಲಕ್ಷ್ಮೀ ಪಕ್ಷಿ.
ಹಾ ಹಾ ಹಾ
ಅವು ಮರಿಗಳು ಮಾಡಿಸ್ಕೊಂಡು ಗೂಡಿಂದ ನೈಟ್ ಸಂಚರಣೆ ಇರ್ತದೆ ಅದು ಪಕ್ಷಿಗಳು.
ಹಾ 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 ಹಾ
ಅದೇ ಗೋರಿಪಾಳಿದ್ದೆಲ್ಲದ್ನೆಲ್ಲ ಇದು ಒಂಬತ್ತೆಡೆ ಫಿಲಮ್ ಆಕ್ಟರ್ ಭಾರತಿ ಬಂದ ದಿವಸ ಅದು ಅಲಂಕಾರ ಮಾಡಿದ್ದು.
ಹಾ ಹಾ ಹಾ
ನಾನು ಒಂದು ನಲವತ್ತು ವರ್ಷದಿಂದ ಅಲ್ಲಿ ಸೇವೆ ಮಾಡ್ತೇನೆ, ಸ್ವಯಂ ಸೇವಕನಾಗಿ ಸೇವೆ ಮಾಡ್ತೇನೆ.
ಹಾ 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 ಹಾ
ಇದು ಸುಬ್ರಹ್ಮಣ್ಯನ ನಾಗ, ನಾಗನೇ ಸುಬ್ರಹ್ಮಣ್ಯ ಅಂತ ಅರ್ಥ ಅಲ್ಲಿದು.
ಹ್ಮ್ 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 ಹ್ಮ್
ಈ ಕೊಂಬೆ ಇಲ್ಲೋಯ್ತಾ, ಇಲ್ಲಿ ಬೇರು ಬಂತು ನೋಡಿ. ಇವೆಲ್ಲ ಉದಾಹರಣೆ ತಗೊಂಡು ಅದೇ ಕೊಂಬೆಯಿಂದ ಲಿಂಕ್ ಏನೂ ಇಲ್ಲ, ಒಂದಕ್ಕೊಂದು ಲಿಂಕ್.
ಹ್ಮ್
ನೋಡಿ, ಈ ಬೇರು ಈ ಕಡೆ ಈ ಕಡೆ ಬೇರು.
ನೀವು ಊಹಿಸಕ್ಕೆ ಆಗದೆ ಇರೋಂಥ ಅತಿ ದೊಡ್ಡ ಮರ ನಿಮಗೆ ಜೆ ಪಿ ನಗರದಲ್ಲೇ ಸಿಗೋದು ನೋಡಿ.
ಎರಡು
ನಾವಿಲ್ಲ ಅಂದ್ರೆ ಕಾಡಿಗೆ ಕಾಡಿಗೆ ಹೋಗ್ಬೇಕು.
ಜೆ ಪಿ ನಗರ ಏತ್
ಆಲ್ ಏನಿದೆ ಹೆಸರು ಅಂದ್ರೆ ಆಲದ ಮರ, ಆಲದ ಮರದ ಮುನೇಶ್ವರ ಅಂತ ರಾಯಲ್ ಕೌಂಟಿನಲ್ಲಿ ಇರೋದು.
ಆಲ್ದ ಮರದ ಮುನೇಶ್ವರನ ದೇವಸ್ಥಾನ, ರಾಯಲ್ ಕೌಂಟಿ,
ಸೊ ನಾವು ಯಾವಾಗಲೂ ವಿಸಿಟ್ ಮಾಡ್ತಾ ಇರ್ತೀವಿ, ನಾವು ಇಲ್ಲೇ ಇರೋದು.
J P Nagar.
ನಿಮಗೆ ಪೂರ್ತಿ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ.
ನೋಡಿ, ಮರ ಅಲ್ಲ, ಇಲ್ಲಿ ಕ್ಯಾರೆವಿದೆ ಒಂದೆರಡು ಮೂರು, ನಾಗರಾವಿದೆ.
ಹಾಂ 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 ಹಾಂ
ನಾಗರ ಒಂದೆಡೆದು, ಯಾಕಂದ್ರೆ ಇಲ್ಲದೆ ಇರೋದಲ್ಲ ಒಂದು ಎರಡು ಅಂತ ಎಡೆ ಎತ್ತು ಹೊರಟೋಯ್ತವೆ.
ಹಾಂ ಹಾಂ ನೋಡಿ, ಅವ್ರೇನು ಮೇಲ್ ತೋರಿಸ್ತಾ ಇದ್ದಾರ, ಅಲ್ಲಿ ಹಾವಿದೆಯಂತೆ.
ಕ್ಯಾ ಅವು ಅಲ್ಲಿ ಹೋಗಿ ಆ ಪಕ್ಷಿಗಳನ್ನೆಲ್ಲ ತಿನ್ನೋದು ಅದೆಲ್ಲ ಮಾಡ್ತವೆ.
ಹಾಂ
ಇಲ್ಲಿ ಪಕ್ಷಿಗಳನ್ನೆಲ್ಲ ನಮಗೇನು ಗೊತ್ತಾಗಿದೆ, ಎಲ್ಲಾ ಪಕ್ಷಿಗಳು ಸೇರಿ ಕಿಚ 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 ಅಂತ ಇರ್ತವೆ.
ಹಾಂ ನೋಡಿ ಇಲ್ಲಿ ಇಲ್ಲಿ
ಆ ಟೈಮಲ್ಲಿ ಅಲ್ಲಿರ್ತವೆ ಕ್ಯಾರಿ ಅವು ಮೇಲೆ ಕತ್ಬಿಟ್ಟು ಪಕ್ಷಿಗಳು ತಿಂತವೆ.
ಹಾಂ ಹಾಂ
ಇದು ಕೊಂಬೆ. ಮತ್ತೆ ಇಲ್ಲಿ ಬಲಮುರಿ ಗಣೇಶ ಏನಕ್ಕೆ ಸ್ವಾಮಿ ಹಿಂದ್ಗಡೆ ಇಟ್ಟಿದ್ದೀರಿ ಅಂದ್ರೆ, ಮುನೇಶ್ವರನ ಎದುರುಗಡೆ ನಾವು ಕೋಳಿಗೆ ಮೇಕೆಗೆ ತೀರ್ಥ ಹಾಕ್ತೀವಿ, ಅಲ್ಲಿ ಅದ್ರ ಎದುರುಗಡೆ ಇರಬಾರ್ದು ಅಂತ ಬಲಮುರಿ ಗಣೇಶ ಹಿಂದಗಡೆ ಇಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತೆ ಇದು
ನೋಡಿ, ಇಲ್ಲಿ ದೇವ್ರಿಗೆ ನಾನ್ ವೆಜ್ ಕೂಡ ಮಾಡ್ತಾರೆ. ಸೊ ಅಲ್ಲಿ ಮಾಡೋದ್ರಿಂದ ಗಣಪತಿನ ಅಲ್ಲಿ ಇಡಬಾರ್ದು ಅಂತ ಇಲ್ಲಿ ಇಟ್ಟಿದ್ದಾರೆ ಗಣಪತಿನ.
ಇದು ದಿಂಡಿಗಲ್ಲು ಎಲ್ಲ ಮಣ್ಣಿಂದ ಕಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಅದೇ ಕೊಂಬೆ ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಳ್ಳಿ, ಅದೇ ಕಂಟಿನ್ಯೂ ಮಾಡಿಕೊಂಡು ಬೇರೆ ಇಲ್ಲಿ ಬಂದಿದ್ದೆ ನಾನು.
ಹ್ಮ್ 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 ಹ್ಮ್
ಆ ಬೇರೆ ತಗೊಂಡು
ನೋಡಿ, ನಾವೇನ್ ಸ್ಟಾರ್ಟ್ ಮಾಡಿದ್ವಿ ವಿಡಿಯೋ ಮಾಡ್ಬೇಕಾದ್ರೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಮರ ನಿಮ್ಗೆ ಇನ್ನೂ ಇಲ್ಲಿ ಕಂಟಿನ್ಯೂ ಆಗುತ್ತೆ.
ಇಲ್ಲಿ ಇಲ್ಲಿ ಅದು ಕಂಟಿನ್ಯೂ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಏನಂದ್ರೆ, ನಾವು ಯಾವಾಗಲೂ ಇವ್ರನ್ನ ನಂಬ್ಕೊಂಡಿದ್ರಿಂದ ಒಂದು ತಾಯಿ ದೇವರು ನಮಗೆ ಹೇಳೋದು, ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ.
ಹ್ಮ್ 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 ಹ್ಮ್
ನಾವು ಯಾವ ಥರ ಡಿಸೈಡ್ ಮಾಡೋ ಯಾರು ಏನು ಅಂತ ಅಂತ ಅಂದ್ಬಿಟ್ಟು ಅವಾಗೆ ಉಡುಪಿ ಇವರೆಲ್ಲ ಒಂದು ಐದು ಜನ ಬಂದಿದ್ರು, ಎಲ್ಲ ಗೈಡ್ ಮಾಡಿದೆ.
ಹ್ಮ್ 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 ಹಾಂ
ಅವ್ರಿಗೆ ಹಿಂಗೆ ನಿಂತ್ಕೊಂಡು ಖುಷಿ ಆಯಿತು.
ಹಾಂ ಹಾಂ ಹಾಂ
ಆಮೇಲೆ ನಾನು ಕೇಳಿದೆ, ಸ್ವಾಮೀಜಿ ಇಲ್ಲಿ ಒಂದು ಅಮ್ಮ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾವ್ರೆ ನನಗೆ, ಯಾವ ದೇವರು ಅಂತ.
ಹಾಂ
ಅವ್ರು ಏನಂದ್ರೆ ಐದು ಜನ ಕೈ ಇಟ್ಕೊಂಡ್ರು. ಮತ್ತೆ ಅವ್ರ ತಾವು ಒಂದು ವಾಸ್ತು ಪ್ರಕಾರ ಮಣಿಗಳಿವೆ, ಅದನ್ನೆಲ್ಲ ತೆಗೆದು ಇಲ್ಲಿ ಕಾಟೇರಮ್ಮ ಬಂದು ಹೋಗ್ತಾ ಇದ್ದಾರಮ್ಮ, ಕಾಟೇರಮ್ಮ ಕಲ್ಲು ನೀರು ಕರಗೋತಲ್ಲಿ ಬಂದು ಹೋಗ್ತಾ ಇದ್ದಾರೆ ಎಲ್ಲಿ ಅಂತ.
ಹಾಂ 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 ಹ್ಮ್
ಅದಕ್ಕೆ ಇದು ನಿಮ್ಮಂಥ ಭಕ್ತಾದಿಗಳು ಕಾಟೇರಮ್ಮನ ಕಟ್ಟೆ ಕಟ್ಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತೀನಿ ಅಂದ್ರು.
ಹ್ಮ್
ದಯವಿಟ್ಟು ಬ್ಯಾಡಿ ಅಂತ ಅಂದೆ.
ಹ್ಮ್
ಇಡೀ ದೇವಸ್ಥಾನ ಎಲ್ಲ ದೇವ್ರು ಮಾಡ್ಕೊಂಡ್ರೆ ಪೂಜೆ ಮಾಡೋ ಜನ ಬೇಕು, ಇದೇ ಬೇಕು ಅದೇ ಬೇಕಂತಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ತಲೆ ಮೇಲೆ ನೀರು ಹಾಕಿ ಇವಾಗ ಇರೋದೇ ಸಾಕು ಅಂದ್ಬಿಟ್ಟು ನಾನು ಕಾಟೇರಮ್ಮ ಆ ಮನೆ ತಂದವ್ರು ಕೊಡುವಂಗಿಲ್ಲ, ಅವ್ರ ಮನೆ ತಂದವ್ರು ತಿನ್ಬಿಟ್ಟು ನಮ್ಗೇನು ಕಾಣಿಕೆ ಕೊಡಬೇಕು ಕೊಟ್ಟು ಹೋಗ್ತಾರೆ.
ಹ್ಮ್ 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 ಹ್ಮ್
ಇದು ಹೀಗೆ ಬನ್ನಿ. ಇದು ಪಟಾಲಮ್ಮ.
ಹ್ಮ್
ಇದು ಹಾಗೆ ಕಂಟಿನ್ಯೂ ಮಾಡಿ ನಾಗದೇವತೆ ಹತ್ರ ಹೋಗೋಣ.
ಹ್ಮ್
ಅಮ್ಮ ಅಪ್ಪ ಆರತಿ ತಗೊಳ್ಳುವಾಗ ಅದೇ ತುಂಬಾ ಒಳ್ಳೇದು.
Thank you ಸ್ವಾಮಿ, ಇಷ್ಟೊಂದೆಲ್ಲ ತಿಳಿಸ್ಕೊಟ್ಟಿದ್ದಕ್ಕೆ.
ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ನಮಸ್ತೆ ವೀಕ್ಷಕರೇ, ಇವಾಗ ಈ ದೇವಸ್ಥಾನದ್ದೆಲ್ಲ ನಾನು ಪೂರ್ತಿ ವಿಡಿಯೋನ ಹಾಕ್ತೀನಿ. ಸೊ ಇಲ್ಲಿ ಎಲ್ಲರೂ ಬಂದು ಒನ್ಸ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಮನಸ್ಸಿಗೆ ಪ್ರಶಾಂತವಾಗಿ ಅಂದರೆ ನೆಮ್ಮದಿ ಸಿಗುತ್ತೆ ನಿಮಗೆ, ಶಾಂತಿ ಸಿಗುತ್ತೆ. ಈ ಬ್ಯಾಂಗ್ಳೂರು ಟ್ರಾಫಿಕಲ್ಲಿ ಓಡಾಡಿ ಏನಾದರೂ ಬೇಜಾರು ಮತ್ತು ಬರೀ ವಾ ವಾತಾವರಣ ಅಂದರೆ ಟ್ರಾಫಿಕ್ದು ಜಂಜಾಟಗಳು ಸೌಂಡು ಇರೋದ್ರಿಂದ ಇಲ್ಲಿ ಬಂದು ಈ ಪಕ್ಷಿಗಳು, ವಾತಾವರಣ, ಈ ಗಿಡ ಮರಗಳು, ಇಲ್ಲೂ ನಿಮಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬಾ ನಿಮಗೆ ಚೆನ್ನಾಗಿ ಅನಿಸುತ್ತೆ. ಸೊ ವಿಡಿಯೋನ ಫುಲ್ ಹಾಕ್ತೀನಿ ನೋಡಿ. Thank you.
ಇಲ್ಲಿ ಹತ್ರ ಇರೋದು ಬಿ.